Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಇಪ್ಪತ್ತೆಂಟು. ಅಲ್ಲೇನದು ನಿಮ್ಮ ತುಟಿಯಂಚಲ್ಲಿ ಅಂದಳು. ಏನು ಅಂತ ಮುಟ್ಟಿ ನೋಡಿಕೊಂಡ. ಏನಿಲ್ಲವಲ್ಲ ಅಂದ. ಇದೇ ರೀ ಇಲ್ಲಿ ಎನ್ನುತ್ತಲೇ ಅವನ ಮುಖ ಬೊಗಸೆಯಲ್ಲಿ ಹಿಡಿದು ಗಾಢವಾಗಿ ಮುತ್ತಿಟ್ಟಳು. ನೋಟ್ಬುಕ್ ತೆಗೆದುಕೊಂಡು ಹೋಗಲು ಕೋಣೆಗೆ ಬರುತ್ತಿದ್ದ ಸುಹಾಸಿನಿ, ಅಯ್ಯೋ ಸಾರಿ, ನಾನೇನು ನೋಡಿಲ್ಲ ಎಂದು ಕಣ್ಣು ಮುಚ್ಚಿಕೊಂಡು ಓಡಿ ಹೋದಾಗ ರಾಧಾ ಗಂಡನ ಬಿಟ್ಟು ಪಕ್ಕಕ್ಕೆ ಸರಿದಳು. ಹಣೆಗೆ ಮುತ್ತಿಡೋಕೆ ಅಷ್ಟು ಬಿಲ್ಡಪ್ ಬೇಕಿತ್ತಾ? ಹಣೆಗೆ ಅಂತ ಕೇಳಿದ್ರೆ ನಾನು ಮೊದಲೇ ತಯಾರಾಗಿರ್ತಿದ್ದೆ, ಸುಮ್ಮನೆ ಆಸೆ ಹುಟ್ಟಿಸಿದೆ ಅಂತ ಅಸಮಾಧಾನದಿಂದಲೇ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದವನ ಕೊರಳ ಸುತ್ತ ಎರಡು ಕೈ ಹಾಕಿ ಬಳಸಿ, ಹಣೆಯ ಮೇಲೆ ಮುತ್ತಿಡೋದರ ಹಿಂದೆ ಎಷ್ಟೊಂದು ಅರ್ಥಗಳಿವೆ ಗೊತ್ತೇನು ಅಂದ್ಲು. ಏನಮ್ಮ ಅಂಥ ಅರ್ಥಗಳು ಅಂತ ಅವಳ ನಡು ಬಳಸುತ್ತಲೇ ಕೇಳಿದ. ನಮ್ಮಿಬ್ಬರ ನಡುವೆ ನಂಬಿಕೆ, ವಿಶ್ವಾಸ, ಭಾವನಾ ಭಾವನಾತ್ಮಕವಾದ ಸಂಬಂಧ ಎಂಥದ್ದು, ನಾವಿಬ್ಬರು ಒಬ್ಬರನ್ನೊಬ್ಬರು ಎಷ್ಟು ಗೌರವಿಸುತ್ತೀವಿ ಅಂತ ತಿಳಿಸೋ ಸಣ್ಣ ಚರ್ಯೆ ಇದು. ಫೋರ್ಹೆಡ್ ಕಿಸ್ ಎಷ್ಟು ಸ್ಪೆಷಲ್ ಅಂತ ನಿಮಗೆಲ್ಲಿ ಅದೆಲ್ಲ ಗೊತ್ತಾಗಬೇಕು ಅನ್ನುತ್ತಾ ಅವನನ್ನು ತಳ್ಳಿಯೇ ಹೊರಟಳು. ರಮಣನಿಗೆ ಅವಳನ್ನು ರೇಗಿಸುವ ಮನಸ್ಸಾಯಿತು. ಅವಳ ಕೈ ಹಿಡಿದೆಳೆದು ಬೆನ್ನ ಹಿಂದೆ ತಿರುಚಿ ಹಿಡಿದ. ನಿನ್ನೆ ಮೊನ್ನೆಯವರೆಗೂ ಪ್ರೀತಿ ಪ್ರೇಮ ಅಂದ್ರೇನು ಅಂತ ಗೊತ್ತಿಲ್ಲದೆ ಇದ್ದವಳು ಇವತ್ತು ನನಗೆ ಭಾಷಣ ಬಿಗಿಯೋಕೆ ಬರ್ತೀಯಾ ಅಂದ. ಅಲ್ಲಿ ಅವಳಿಗೆ ನಿಜಕ್ಕೂ ಕೈನೋವು ಶುರುವಾಗಿತ್ತು. ಕೈ ಬಿಡಿ ಎಂದಳು ಗಂಭೀರವಾಗಿ. ಆಗೋದಿಲ್ಲ, ಹೇಳ್ದೆ ಕೇಳದೆ ಹೋಗಿ ನನಗೆಷ್ಟು ಟೆನ್ಷನ್ ಕೊಟ್ಯಲ್ಲ. ಕ್ಷಮೆ ಕೇಳಿ ನಮ್ಮಿಬ್ಬರ ಮಧ್ಯೆ ಅದೆಷ್ಟು ಗೌರವ ಇದೆ ಅಂತ ಮತ್ತೊಮ್ಮೆ ತೋರಿಸ್ತೀನಿ ಅಂತ ಒಪ್ಕೋ ಬಿಡ್ತೀನಿ ಅಂತ ಕಿವಿಯ ಬಳಿ ಉಸುರಿದ. ರಾಧಾ ಕ್ಷಮೆ ಕೇಳಲು ಹಿಂಜರಿಯುತ್ತಿರಲಿಲ್ಲವೇನೋ, ಆದರೆ ಕೈ ತಿರುವಿದ್ದಕ್ಕೆ ಅವಳಿಗೆ ಎಲ್ಲವನ್ನೂ ಮರೆತು ಡಿಫೆನ್ಸಿವ್ ಆಗಿಬಿಟ್ಟಳು. ರಮಣ್ ಅವಳ ಬೆನ್ನ ಹಿಂದೆಯೇ ಇದ್ದಿದ್ದರಿಂದ ಮತ್ತೂ ಸ್ವಲ್ಪ ಹಿಂದೆ ಸರಿದು ತಲೆಯಿಂದ ಹಿಂದೆ ಗುದ್ದಿದಳು. ರಭಸದಿಂದ ಬಂದ ಅವಳ ತಲೆ ಅವನ ಮೂಗಿಗೆ ಸರಿಯಾಗಿಯೇ ಬಡಿಯಿತು. ತಟ್ಟನೆ ಅವಳ ಕೈಬಿಟ್ಟು ಅಮ್ಮ ಎಂದು ಮೂಗು ಉಜ್ಜಿಕೊಂಡ. ರಾಕ್ಷಸಿ, ನನ್ನ ಮೂಗು ಅಪ್ಪಚ್ಚಿ ಮಾಡಿಬಿಟ್ಟಿಯಲ್ಲೇ ಅಂದ. ಸ್ಪೀಡು ಫೋರ್ಸು ಲೆಕ್ಕ ಮಾಡಿಯೇ ಕೊಟ್ಟಿದ್ದು, ಅಪ್ಪಚ್ಚಿ ಏನೂ ಆಗಿರಲಿ ಆಗಿರಲ್ಲ. ಮತ್ತೊಮ್ಮೆ ಹೀಗೆ ಕೈ ತಿರುಚೋದು ಎಲ್ಲ ಮಾಡಿದರೆ ಶೂರ್ಪನಖಿಯ ಮೇಲ್ ವರ್ಷನ್ ಆಗಬೇಕಾಗುತ್ತೆ ನೋಡ್ಕೊಳ್ಳಿ ಅನ್ನುತ್ತಾ ಸೀದಾ ಅಡುಗೆ ಅಡುಗೆ ಮನೆಗೆ ಹೋದಳು. ರಾತ್ರಿ ಊಟಕ್ಕೆ ಕುಳಿತಾಗ ಬಾಳೆ ಎಲೆಗೆ ಅನುಪಮ ಬೆಂಡೆಕಾಯಿ ಗೊಜ್ಜು ಬಡಿಸುತ್ತಾ ನಿಮಗೆ ಇಷ್ಟವಂತೆ ರಾಧಾ ಹೇಳಿದ್ದಳು ಎಂದಾಗ ರಮಣ್ ಗಾಬರಿಯಿಂದ ರಾಧಾ ಮುಖ ನೋಡಿ ನೀನಾ ಮಾಡಿದ್ದು ಅನ್ನುತ್ತಾ ಅಲ್ಲಿಂದ ಓಡಿ ಹೋಗಲು ತಯಾರಾದವನಂತೆ ಕೇಳಿದ. ರಾಧಾ ಉಳಿದವರಿಗೆಲ್ಲ ಸಾರು ಬಡಿಸುತ್ತಿದ್ದವಳು ಒಮ್ಮೆ ನಿಂತು, ಅಲ್ಲ ಅಮ್ಮನೋ ಅತ್ತೆನೋ ಇರಬೇಕು ಎಂದಾಗಲೇ ರಮಣ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು.
ಗೊಜ್ಜನ್ನು ಅನ್ನಕ್ಕೆ ಕಲಸಿಕೊಳ್ಳುತ್ತಾ ರಮಣ್, ಇವತ್ತು ಮಧ್ಯಾಹ್ನ ಒಬ್ಬರು ಬೆಂಡೆಕಾಯಿ ಗೊಜ್ಜು ಮಾಡಿದ್ರು, ಅದು ಇಂಟರ್ನ್ಯಾಷನಲ್ ಲೆವೆಲ್ಗೆ. ಊಟ ಮಾಡುತ್ತಿದ್ದ ಮನೆಯವರೆಲ್ಲ ಒಮ್ಮೆ ನಿಲ್ಲಿಸಿ ಯಾರು ಎನ್ನುವಂತೆ ರಮಣನ ಮುಖ ನೋಡಿ ಮತ್ತೆ ರಾಧಾ ಮುಖವನ್ನು ಇವಳಾ ಎನ್ನುವಂತೆ ನೋಡಿದಾಗ ಆಗ ಅವನಿಗೆ ಭಯವಾಯಿತು. ಇವಳಲ್ಲ, ಯಾರೋ ಮಹಾನ್ ನಳಪಾಕ ಪ್ರವೀಣೆ, ಮಾಸ್ಟರ್ ಚೆಫ್ ಎಂದ. ಮತ್ತೇನನ್ನೋ ಬಡಿಸುವ ಸಬೂಬಿನೊಂದಿಗೆ ಮೂಗು ಸರಿ ಹೋಯ್ತಾ ಅಥವಾ ಮತ್ತೇನಾದರೂ ಟ್ರೀಟ್ಮೆಂಟ್ ಬೇಕಾ ಎಂದಾಗ ಬಗ್ಗಿ ಸಣ್ಣಗೆ ಕೇಳಿದಾಗ ಘಟಘಟನೆ ನೀರು ಕುಡಿದಿಟ್ಟ. ಊಟ ಆಗಿದ್ದೇ ಹೊರಟವನನ್ನು ನೋಡಿ ಅವನನ್ನು ಅಲ್ಲೇ ಉಳಿಯುವಂತೆ ಒತ್ತಾಯಿಸಿದಾಗ, ಇಲ್ಲ, ಈಗಲೇ ಬಹಳ ತಡವಾಗಿದೆ, ಚಿಕ್ಕ ಒಬ್ಬನೇ ಇದ್ದಾನೆ, ಮೊದಲೇ ಎಡವಟ್ಟು ಆಸಾಮಿ, ಶಾಲೆಗೆ ಎಳ್ಳೋ ನೀರು ಬಿಟ್ಟ ಮೇಲೆ ಅಡುಗೆ ಆದರೂ ಕಲಿತು ಹೋಟೆಲಾದರೂ ಸೇರಿ ಕೆಲಸ ಮಾಡಲಿ ಅಂತ ಅವರಮ್ಮ ಅಷ್ಟು ಅಡುಗೆ ಕಲಿಸಿದ್ದಕ್ಕೆ ಇವತ್ತು ನಾವೆಲ್ಲ ಜೀವಂತವಾಗಿರೋದು, ಇಲ್ಲದೇ ಇದ್ದರೆ ಇವಳ ಅಡುಗೆ ನಂಬಿಕೊಂಡಿದ್ರೆ ದೇವರ ಪಾದ ಸೇರಬೇಕಿತ್ತು ಅಂತ ಎಗ್ಗಿಲ್ಲದೆ ನುಡಿದವನ ಕಡೆ ಕಂಗಳಿಂದಲೇ ಕೆಂಡದ ಕಿಡಿ ಹಾರಿಸಿ ಒಳ ನಡೆದಳು. ಅದು ಅಲ್ಲದೆ ಬೇರೆ ಕಾಲೇಜಿಗೆ ಟ್ರೈ ಮಾಡೋಣ ಅಂತ. ಈಗಿನ ಕಾಲೇಜಿನಲ್ಲಿ ಕೆಲಸ ಮಾಡೋಕೆ ಯಾಕೋ ಮನಸ್ಸಿಲ್ಲ, ಅದರ ಒಂದಷ್ಟು ಕೆಲಸ ಇದೆ ಎಂದು ಹೊರಟವ ಕೀ ಒಳಗೆ ಇದೆ ಎಂದು ಕೈಯಲ್ಲೇ ಕೀ ಹಿಡಿದೇ ಒಳಗೆ ಹೋದವನ ಕಂಡು ಮನೆಯವರೆಲ್ಲ ಮುಸಿ ಮುಸಿ ನಕ್ಕಿದ್ದರು. ಜಗಳವೋ ಕಿತ್ತಾಟವೋ ಮದುವೆಯಾದ ದಿನದಿಂದ ಒಮ್ಮೆಯೂ ಬೇರೆ ಇರಲಿಲ್ಲ ರಾಧಾರಮಣ್. ಈಗ ಅಂಥ ಸಂದರ್ಭ ಬಂದಿತ್ತು. ಅವಳಿಗೆ ಅವನನ್ನು ಕಳುಹಿಸಲು ಇಷ್ಟವಿರಲಿಲ್ಲ. ಅಡುಗೆ ಮನೆಯಲ್ಲಿ ಸುಮ್ಮನೆ ನಿಂತಿದ್ದಳು. ಬರ್ತೀನಿ ಕಣೆ ಭದ್ರಕಾಳಿ, ನಾನಿಲ್ಲದೆ ಇದ್ದಾಗಲಾದರೂ ನನ್ನ ವ್ಯಾಲ್ಯೂ ಏನು ಅಂತ ತಿಳ್ಕೊ ಅನ್ನುತ್ತಾ ಅವಳ ಕೆನ್ನೆಗೊಂದು ಮುತ್ತಿಟ್ಟು ಹೊರಟ. ರಮಣ್ ಎಲ್ಲ ಗಂಡಸರಂತೆ ಹೆಂಡತಿಯನ್ನು ತವರು ಮನೆಯಲ್ಲಿ ಬಿಟ್ಟು ಆರಾಮಾಗಿ ಇರಬಹುದೆಂದುಕೊಂಡಿದ್ದ. ಆದರೆ ಗೂಡಿನಲ್ಲಿ ಒಂದೆರಡು ಗಂಟೆ ಕಳೆಯುತ್ತಲೇ ಅವನಿಗೆ ಜಗಳ ಮಾಡದೆ ನಾಲಿಗೆ ತುರಿಕೆ ಹಿಡಿದು ತಲೆ ಕೆಟ್ಟು ಹೋದ ಹಾಗಾಗಿತ್ತು. ಎದ್ದು ಸಮಯ ನೋಡಿದ. ಹನ್ನೆರಡು ಮೂವತ್ತು. ಯಾಕೋ ನನ್ನ ಹುಡುಗಿನ ನೋಡಬೇಕು ಅನ್ನಿಸ್ತಿದೆಯಲ್ಲ, ಇಷ್ಟು ಹೊತ್ತಿಗೆ ಹೋದರೆ ಚೆನ್ನಾಗಿರೋಲ್ಲ, ಬೆಳಿಗ್ಗೆ ಹೋದರೆ ಆಯಿತು ಎಂದು ಮುಸುಕೆಳೆದು ಮಲಗಿದ. ರಾಧಾ ಆರಾಮಾಗಿ ಮಲಗಿ ನಿದ್ರಿಸಿದಳು. ಹೆಣ್ಣು ಮಕ್ಕಳಿಗೆ ತವರು ಮನೆಯಲ್ಲಿ ಬಂದಂಥ ನಿದ್ದೆ ಸ್ವರ್ಗದ ಸುಪ್ಪತ್ತಿಗೆಯ ಮೇಲೆ ಮಲಗಿದರೂ ಬರುವುದಿಲ್ಲ, ಬರುವುದು ಅನುಮಾನ. ಇತ್ತೀಚಿನ ಅಭ್ಯಾಸ ಬಲದಿಂದ ರಾಧಾ ಒಂದು ಕೈ ಗಂಡನೆಂದುಕೊಂಡು ಸುಹಾಸಿನಿಯ ಮೇಲೆ ಹಾಕಿದಾಗ ಅವಳಿಗೂ ಜೋರು ನಿದ್ದೆ. ಯಾವಾಗ ಅವಳ ಮುಖ ಹುದುಗಿಸಿಕೊಳ್ಳಲು ಗಂಡನೆದೆ ಹುಡುಕಿತೋ ಆಗ ಸುಹಾಸಿನಿ ರಾಧಾಳನ್ನು ಪಕ್ಕಕ್ಕೆ ತಳ್ಳಿದಳು. ಸುಹಾಸಿನಿ, ತೂ ಅಕ್ಕ, ಬಾವ ಅಲ್ಲ ಕಣೆ ನಾನು ಎಂದಾಗ ರಾಧಾಗೆ ಸ್ವಲ್ಪ ಮುಖಭಂಗವಾದರೂ.
ತೋರ್ಪಡಿಸಿಕೊಳ್ಳದೆ, ನಂಗೇನು ಗೊತ್ತಿಲ್ವಾ, ಏನೋ ತುಂಬ ದಿನ ಆದಮೇಲೆ ಸಿಕ್ಕಿದ್ದೀಯ ಅಂತ ಮುದ್ದು ಬಂತು ಅಷ್ಟೆ ಅನ್ನುತ್ತಾ ಎದ್ದು ಹೋದಳು. ಅವಳ ನಿದ್ದೆಯು ಹಾರಿ ಹೋಗಿತ್ತು. ಹಿಂದೆ ಅಟ್ಟ ಹತ್ತಿ ಅವಳ ಇಷ್ಟದ ಜಾಗದಲ್ಲಿ ಕುಳಿತು ಆಗಸದ ಕಡೆ ಮುಖ ಮಾಡಿ, ಇವತ್ತು ನೋಡಿದ ವ್ಯಕ್ತಿನ ಎಲ್ಲೋ ನೋಡಿದ ಹಾಗಿದೆ, ಆದರೆ ಯಾರು ಅಂತ ಗೊತ್ತಾಗ್ತಿಲ್ಲ ಎಂದು ಯೋಚಿಸುತ್ತಿದ್ದಾಗಲೇ ಕಾಂಪೌಂಡ್ ಕಡೆ ಇದ್ದ ಹೂವಿನ ಪೊದೆಯ ಮಧ್ಯೆ ಶಬ್ದವಾಗಿದ್ದು. ಒಳ್ಳೆ ನಿದ್ದೆಯಲ್ಲಿದ್ದ ನಾಯಿಗಳು ಎಚ್ಚರಗೊಂಡು ಬೊಗಳಲಿಲ್ಲ. ಜಾಗೃತಳಾಗಿ ಕೆಳಗಿಳಿದು ಹಂಡೆಯ ಒಲೆಗೆಂದು ಇಟ್ಟಿದ್ದ ಕಟ್ಟಿಗೆ ಹಿಡಿದು ನಿಂತಳು ಒನಕೆ ಓಬವ್ವನ ಹಾಗೆ. ಆ ಹೊತ್ತಿಗೆ ಒನಕೆ ಸಿಗದಿದ್ದುದು ಗಿಡದ ಸಂದಿಯಲ್ಲಿ ಶಬ್ದ ಮಾಡಿದವರ ಪುಣ್ಯ. ಗಿಡದ ಮರೆಯಿಂದ ಹೊರಬಂದವರ ಮುಖ ಮೇಲೆ ಅಲ್ಪ ಸ್ವಲ್ಪ ಬೆಳಕು ಬಿದ್ದಾಗ ರಾಧಾ ಕೈಯಲ್ಲಿದ್ದ ಕಟ್ಟಿಗೆ ಎಸೆದಳು. ಅಯ್ಯೋ ನೀವಾ? ಕರ್ಮ, ಮುಂಬಾಗಿಲಿನಿಂದ ಬರೋಕೇನಾಗಿತ್ತು? ಯಾವನೋ ಕಳ್ಳ ಅನ್ಕೊಂಡು ಬುರುಡೆ ಹೊಡೆಯೋಕೆ ಈ ಕಟ್ಟಿಗೆಯನ್ನೆಲ್ಲ ರೆಡಿ ಮಾಡಿಕೊಂಡಿದ್ದೆ. ಥ್ರಿಲ್ಲೆಲ್ಲ ಹಾಳಾಯ್ತು ಛೇ ಎಂದಳು. ಸದ್ಯ ನನ್ನ ತಲೆ ಉಳೀತು ಎಂದುಕೊಂಡ ರಮಣ್. ನಿನ್ನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂದ. ಆದರೆ ಬೈಕಿನ ಗುಡುಗುಡು ಸಪ್ಪಳಕ್ಕೆ ಮನೆಯವರೆಲ್ಲ ಏಳಬಹುದೆಂದು ದೂರದಲ್ಲಿಯೇ ನಿಲ್ಲಿಸಿ ಬಂದಿದ್ದ. ಟೈಮ್ ನೋಡಿದ್ದೀರಾ ಅಂದ್ಲು. ಹಾಂ, ಒಂದು ಗಂಟೆ ಅಷ್ಟೇ ಅಂದ. ಮತ್ತೆ ಅಟ್ಟ ಹತ್ತಿ ಕುಳಿತಳು ಅವಳು. ಅವಳ ಹಿಂದೆಯೇ ತಾನೂ ಹೋಗಿ ಅವಳ ಪಕ್ಕ ಕುಳಿತ ರಮಣ್. ನಿಂಗೆ ಅಂತ ತಂದಿದ್ದೆ, ಆಗ ಕೊಡೋಕೆ ಮರೆತೋಯ್ತು ಅಂತ ಜೇಬಿನಿಂದ ಪುಟ್ಟ ಬಾಕ್ಸ್ ಹಿಡಿದು ಅವಳ ಕೈಗಿಟ್ಟ. ಏನಿದು ಎನ್ನುತ್ತಲೇ ತೆಗೆದು ನೋಡಿದವಳ ಕಂಗಳು ಮಿನುಗಿದವು. ಅದರಲ್ಲಿದ್ದುದು ಮೂಗುತಿ. ನಕ್ಷತ್ರವನ್ನೇ ತಂದು ಚಿನ್ನದಲ್ಲಿ ಜೋಡಿಸಿಟ್ಟಂಥ ಮಾದರಿಯ ಮೂಗುತಿ ಬಹಳ ಸುಂದರವಾಗಿತ್ತು. ತುಂಬ ಚೆನ್ನಾಗಿದೆ ಅನ್ನುತ್ತಾ ತಡ ಮಾಡದೆ ಈಗಿದ್ದ ಮೂಗುಬೊಟ್ಟು ತೆಗೆದು ಗಂಡ ತಂದುಕೊಟ್ಟಿದ್ದನ್ನು ಹಾಕಿಕೊಂಡಳು. ಅವಳ ಹರಳುಗಣ್ಣಿನಲ್ಲಿ ಉಕ್ಕಿ ಹರಿದ ಸಂಭ್ರಮ ನೋಡಿಯೇ ಅವನಿಗೆ ಮನಸ್ಸು ತುಂಬಿ ಬಂತು. ಎದ್ದು ಹೋಗಿ ಅವನಿಗೆಂದು ತಂದಿದ್ದ ನಿಂಬೆಹಣ್ಣಿನ ಬಣ್ಣದ ಉದ್ದ ತೋಳಿನ ಟೀ ಶರ್ಟು, ಹಂಸ ಬಿಳಿಯ ಪ್ಯಾಂಟ್ ಇದ್ದ ಕವರ್ ತಂದುಕೊಟ್ಟಳು. ಇದನ್ನು ತರೋಕೆ ಹೋಗಿಯೇ ತಡವಾಗಿದ್ದು. ಮಧ್ಯ ಅವನ್ಯಾರೋ ವ್ಯಕ್ತಿ, ನಿಮ್ಮ ಗಲಾಟೆಯಲ್ಲಿ ಎಲ್ಲವೂ ಮರೆತು ಹೋಯಿತು. ಅಣ್ಣನ ನಿಶ್ಚಿತಾರ್ಥಕ್ಕೆ ಇದನ್ನೇ ಹಾಕಿಕೊಳ್ಳಿ ಎಂದಾಗ ಹೆಗರಿ ಬಿದ್ದ. ಅಳಿಯ ಆಗಿ ವಿಶೇಷದ ದಿನ ಲಕ್ಷಣವಾಗಿ ಪಂಚೆ ಉಟ್ಕೊಂಡು ಓಡಾಡಬೇಕು. ಅದನ್ನು ಬಿಟ್ಟು ಚಿಕ್ಕ ಹುಡುಗರ ಹಾಗೆ ಪ್ಯಾಂಟು ಶರ್ಟ್ ಹಾಕೊಂಡು ಸ್ಟೈಲ್ ಮಾಡಿಕೊಂಡು ಓಡಾಡೋಕ್ಕಾಗುತ್ತಾ ಅಂದ. ಜಗಳಕ್ಕೆ ಬೀಳುತ್ತಿದ್ದಳೇನೋ, ಯಾರೋ ಓಡಾಡಿದ ಹೆಜ್ಜೆ ಶಬ್ದವಾದಂತಾಗಿ ಗಾಬರಿಯಿಂದ ರಮಣ್ಣನ್ನು ಮೇಲಿಂದ ಕೆಳಕ್ಕೆ ತಳ್ಳಿಬಿಟ್ಟಿದ್ದಳು. ಜಾಸ್ತಿ ಎತ್ತರದ ಅಟ್ಟ ಅಲ್ಲವಾಗಿದ್ದರಿಂದ ರಮಣ್ ನೆಲಕ್ಕೆ ಬಿದ್ದರೂ ಮೈಕೈ ಜಜ್ಜಿ ಹೋದ ಹಾಗಾಯಿತು ಬಿಟ್ಟರೆ ಮೂಳೆ ಮುರಿಯುವಂಥ ಪೆಟ್ಟೇನೂ ಬೀಳಲಿಲ್ಲ. ತಕ್ಷಣ ಕೈ ಕಚ್ಚಿಕೊಂಡು ತಿರು ಚೀರುವಿಕೆಯನ್ನು ತಡೆದುಕೊಂಡ. ಕೆಳಗೆ ಹೋಗಿ ಬಿದ್ದವನನ್ನು ಮೇಲೇಳಲು ಸಹಾಯ ಮಾಡುತ್ತಾ ಸಾರಿ, ಟೆನ್ಷನ್ನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲೇ ಇಲ್ಲ ಅಂದ್ಲು. ಕಳ್ಳ ಅಂತ ಕಟ್ಟಿಗೆ ಹಿಡಿದು ನಿಲ್ಲೋ ನಿನಗೆ ಮನೆಯವರೇ ಯಾರೋ ಬಂದರೆ ಹೆದರಿಕೆ ಯಾಕೆ ಆಗುತ್ತೆ? ಅಲ್ಲ, ಯಾರಾದರೂ ಬಂದರೆ ಏನಾಗ್ತಿತ್ತು? ತಾಳಿ ಕಟ್ಟಿದ ಗಂಡ ತಾನೇ ನಾನು, ಕದ್ದು ಮುಚ್ಚಿ ಲವ್ ಮಾಡೋ ಬಾಯ್ ಫ್ರೆಂಡ್ ಅಲ್ವಲ್ಲ ಅಂತ ಏರು ದನಿಯಲ್ಲೇ ಮಾತನಾಡಿದ. ಕೋಪ ಕೂಡ ಬಂದಿತ್ತು ಅವನಿಗೆ, ಅಷ್ಟಿಷ್ಟಲ್ಲ. ಉಶ್ ಉಶ್, ಮೆಲ್ಲಗೆ ಮಾತನಾಡಿ, ಸಾರಿ, ನನಗೆ ಆ ಹೊತ್ತಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂತ ಅವಳು ಕಿವಿ ಹಿಡಿದು ಕೇಳಿಕೊಂಡಾಗ ಸ್ವಲ್ಪ ಮೆತ್ತಗಾದ. ನನ್ನ ಬಾಡಿ ಪಾರ್ಟ್ಸ್ ಎಲ್ಲ ಲೂಸಾಗಿ ಕಳಚಿ ಎಲ್ಲಿ ಬಿದ್ದಿದೆಯೋ? ಪ್ರೀತಿ ಹೆಚ್ಚಾಗಿ ನಿನ್ನ ಈ ಸರಿ ರಾತ್ರಿಯಲ್ಲಿ ನೋಡೋಕೆ ಬಂದೆ ನೋಡು, ನನಗೆ ಬುದ್ಧಿ ಇಲ್ಲ, ನನಗೆ ನಾನೇ ಚಪ್ಪಲಿಯಲ್ಲಿ ಹೊಡ್ಕೊಂಡ್ರೂ ತಪ್ಪಿಲ್ಲ ಎಂದಾಗ ಮುಖ ಸಣ್ಣಗೆ ಮಾಡಿದಳು. ನೋಡಲಾಗದೆ ಅವಳನ್ನೊಮ್ಮೆ ಎದೆಗೊತ್ತಿಕೊಂಡು ಹೋಗಿ ಮಲಗು, ಹೊರಡ್ತೀನಿ ನಾನು ಅಂತ ಮೈಕೈಯೆಲ್ಲ ಕೊಡವಿಕೊಂಡ. ಸತ್ಯವಾಗ್ಲೂ ನಿಮಗೆ ಏನೂ ಆಗಿಲ್ಲ ತಾನೇ ಎಂದು ಆತಂಕದಿಂದಲೇ ಕೇಳಿದಳು. ನೀನಿಲ್ಲೇ ನಿಂತಿದ್ರೆ ಗ್ಯಾರಂಟಿ ಆಗುತ್ತೆ ಅಂದ. ನಿಮ್ಮ ಮೂಗು ಹೇಗಿದೆ? ನಿಧಾನವಾಗಿ ಹೋಗಿ ಗೂಡು ಸೇರ್ಕೊಳ್ಳಿ ಎಂದಾಗ ವ್ಯಂಗ್ಯವಾಗಿ ಹೇಳಿದಳೋ ಕಾಳಜಿಯಿಂದ ಹೇಳಿದಳೋ ಎಂಬುದು ಅರ್ಥವಾಗದೆ ನೋವು ಅಷ್ಟೇನೂ ಇಲ್ಲ ಎಂದವನ ಮೂಗು ಹಿಂಡಿ ಅಲ್ಲಿಂದ ಕ್ಷಣ ಮಾತ್ರದಲ್ಲಿ ನಾಪತ್ತೆಯಾಗಿದ್ದಳು. ಅವತ್ತು ರಾತ್ರಿ ರಮಣ್ ಬಹಳಷ್ಟು ಯೋಚಿಸಿದ. ಇವಳನ್ನ ಕಟ್ಟಿಕೊಳ್ಳೋ ಬದಲು ಯಾವುದಾದ್ರೂ ಝೂ ಸೇರಿ ಕೋತಿಗಳಿಗೆ ಊಟ ಹಾಕೋ ಕೆಲಸ ಆದರೂ ಮಾಡಿದರೆ ಬದುಕುಳಿತಿದ್ನೇನೋ ಅಂತೆಲ್ಲ ಆ ರಾತ್ರಿ ಅವನಿಗೆ ಅನ್ನಿಸಿತ್ತು. ಸುಹಾಸನ ಎಂಗೇಜ್ಮೆಂಟಿನ ಹಿಂದಿನ ದಿನದವರೆಗೂ ಅವನು ನಂದನವನದ ಕಡೆ ತಲೆ ಸಹ ಹಾಕಿ ಮಲಗಲಿಲ್ಲ. ಚಿಕ್ಕ ಆರಾಮಾಗಿ ಊರಿಗೆ ಹೊರಟು ಹೋದ. ನಿಶ್ಚಿತಾರ್ಥ ಅನುಪ್ರಿಯ ಮನೆಯಲ್ಲೇ ಆಗಿದ್ದರಿಂದ ಗಂಡಿನ ಕಡೆಯವರಿಗೆ ಹಿಂದಿನ ದಿನವೇ ಅಲ್ಲಿ ಹೋಗಿ ಉಳಿಯುವ ವ್ಯವಸ್ಥೆ ಮಾಡಲಾಗಿತ್ತು. ತೋಟದ ಬಳಿಯಿದ್ದ ಅವರ ಇನ್ನೊಂದು ಮನೆಯನ್ನು ಇವರಿಗೆ ಬಿಟ್ಟುಕೊಟ್ಟಿದ್ದರು. ಸಂಜೆಯಷ್ಟರಲ್ಲಿ ಆ ಊರಿಗೆ ಹೋಗಿ ಸೇರಬೇಕೆಂದು ಸಂಭ್ರಮದೊಂದಿಗೆ ಗಡಿಬಿಡಿ. ಸುಹಾಸ್ ಎಲ್ಲರಿಗಿಂತ ಮೊದಲು ರೆಡಿಯಾಗಿ ನಿಂತು ಎಲ್ಲರಿಂದ ಇವನಿಗೆ ಇವರಷ್ಟು ಅರ್ಜೆಂಟು ಮತ್ಯಾರಿಗೂ ಇಲ್ಲ ಎಂದು ಟೀಕೆಗೊಳಗಾಗಿದ್ದ. ಮೊದಲೇ ಹನ್ನೊಂದು ಹನ್ನೆರಡು ಜನರಿದ್ದ ಜೇನುಗೂಡಿನಂಥ ಕುಟುಂಬ. ರಮಣ್ ಬಹುತೇಕ ಜವಾಬ್ದಾರಿಗಳನ್ನು ತಾನೇ ವಹಿಸಿಕೊಂಡು ಓಡಾಡುತ್ತಿದ್ದವನನ್ನ ತೋರಿಸಿ ಇತರೆ ಎಂಗಳ ಎಂಗಳೆಯರೊಂದಿಗೆ ಅನುಪಮ ಹೆಮ್ಮೆಯಿಂದ ಹೇಳಿಕೊಂಡರು. ಇಷ್ಟೊಳ್ಳೆ ಅಳಿಯ ನಾವೇ ಹುಡುಕಿದ್ರೂ ಸಿಗೋದು ಕಷ್ಟವಿತ್ತು, ಎಲ್ಲ ರಾಧಾಳ ಪುಣ್ಯ ಅಂತ. ಅರುಂಧತಿ ರಾಧಾಳನ್ನ ಕರೆದು ಮೊನ್ನೆ ಖರೀದಿ ಮಾಡಿದ ಬಟ್ಟೆಗಳೆಲ್ಲ ನನ್ನ ಬೀರುನಲ್ಲೇ ಇದೆ, ಒಂದು ಬ್ಯಾಗಿಗೆ ತುಂಬಿ ಕಾರಿನ ಡಿಕ್ಕಿಯೊಳಗೆ ಇಟ್ಟುಬಿಡು ಎಂದಾಗ.
ತಲೆಯಲ್ಲಾಡಿಸಿ ಹೋದವಳು ಅವಳತ್ತೆ ಹೇಳಿದ ಹಾಗೆ ಬಟ್ಟೆಗಳನ್ನೆಲ್ಲ ಬ್ಯಾಗಿಗೆ ತುಂಬಿ ಮತ್ತೆ ಬೀರು ಹಾಕುವಾಗ ಕಣ್ಣಿಗೆ ಬಿದ್ದ ಹಳೆಯ ಕಾಲದ ಪೆಟ್ಟಿಗೆ ಕಂಡು ಮಾಡುತ್ತಿದ್ದ ಕೆಲಸವನ್ನೆಲ್ಲ ಬದಿಗಿಟ್ಟು ಪೆಟ್ಟಿಗೆ ಕೈಗೆತ್ತಿಕೊಂಡಳು. ಆಗಾಗ ಅದನ್ನ ತೆಗೆದಿಟ್ಟುಕೊಂಡು ಅರುಂಧತಿ ಕಣ್ಣೀರು ಹಾಕಿ ಹಾಕುತ್ತಿದ್ದುದು ಅವಳು ಈ ಮೊದಲು ನೋಡಿದ್ದರೂ ಜಾಸ್ತಿ ಕುತೂಹಲ ವಹಿಸಿರಲಿಲ್ಲ. ಅದರಲ್ಲಿದ್ದುದು ಒಂದು ಗಾಜು ಪುಡಿ ಪುಡಿಯಾದ ವಾಚು, ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ. ಕತ್ತಿಗೆ ಹೂವಿನ ಹಾರವಿದೆ. ಅತ್ತೆಯ ಮದುವೆ ಫೋಟೋ ಇರಬೇಕು ಎಂದುಕೊಳ್ಳುತ್ತಲೇ ಸರಿಯಾಗಿ ಗಮನಿಸಿದಳು. ಮಾವ ಎಷ್ಟು ಹ್ಯಾಂಡ್ಸಮ್ ಆಗಿದ್ರು ಆಗಿನ ಕಾಲದಲ್ಲೇ ಅನ್ನುತ್ತಾ ಅರುಂಧತಿಯ ಗಂಡ ಮಗುವಿನ ಬಗ್ಗೆ ಮಕ್ಕಳು ಮಾತನಾಡುವುದು ನಂದನವನದಲ್ಲಿ ನಿಷಿದ್ಧವಾಗಿತ್ತು. ಲಕ್ಷ್ಮೀ ನರಸಿಂಹಯ್ಯ ಹೊರಡಿಸಿದ ಆಜ್ಞೆ ಅದು. ಆಗಿನ್ನೂ ಅರುಂಧತಿ ಎಲ್ಲವನ್ನೂ ಕಳೆದುಕೊಂಡು ಜಾಸ್ತಿ ಸಮಯವಾಗಿರದಿದ್ದರಿಂದ ಪುಟ್ಟ ಮಕ್ಕಳು ಅತ್ತೆ ಮಾವ ಎಲ್ಲಿ ಎಂದು ಕೇಳಿದಾಗಲೆಲ್ಲ ಅರುಂಧತಿ ಕಣ್ಣೀರ ಕೋಡಿ ಹರಿಯುತ್ತಿತ್ತು. ಹಾಗಾಗಿಯೇ ಮಕ್ಕಳಿಗೆ ಅತ್ತೆಯ ಬಳಿ ಮಾವನ ಬಗ್ಗೆ ಕೇಳಬಾರದೆಂಬ ಚಿತಾವಣೆಯೊಂದಿಗೆ ಬೆಳೆಸಿದ್ದರಿಂದ ಮಕ್ಕಳ ಪಾಲಿಗೆ ಮಾವ ಅನ್ನುವ ವ್ಯಕ್ತಿ ನಿಗೂಢವಾಗಿಯೇ ಉಳಿದು ಹೋಗಿದ್ದ. ಹಾಗೆಯೇ ಬೆಳೆದ ಮಕ್ಕಳು ಕ್ರಮೇಣ ಆ ವಿಷಯದಲ್ಲಿ ಆಸಕ್ತಿ ಕಳೆದುಕೊಂಡಿದ್ದರು. ಮಕ್ಕಳೆಲ್ಲರೂ ಒಂದು ವಯಸ್ಸಿಗೆ ಬಂದಾಗ ಅರುಂಧತಿಯೇ ಪತಿಯ ಫೋಟೋ ತೋರಿಸಿದ್ದರು. ಆ ನಂತರ ಆ ಫೋಟೋ ಯಾವಾಗಲೂ ಅವರ ದಿಂಬಿನ ಕೆಳಗೋ ಮೇಜಿನ ಡ್ರಾಯರಲ್ಲೋ ಕಾಣಸಿಗುತ್ತಿತ್ತು. ಸೋದರತ್ತೆಯನ್ನು ಮುದ್ದುಗರೆಯುತ್ತಾ ತಾಯಿಯ ಪ್ರೀತಿಯಷ್ಟೇ ಅತ್ತೆಯ ಪ್ರೀತಿಯ ಸವಿಯುಂಡು ಬೆಳೆದವಳು ರಾಧಾ ಒಬ್ಬಳೇ. ಫೋಟೋ ನೋಡುತ್ತಲೇ ಅವಳಿಗೆ ಮಿಂಚು ಹೊಡೆದ ಹಾಗಾಗಿತ್ತು. ಶಿಟ್, ನಾನು ನಿನ್ನೆ ನೋಡಿದ ವ್ಯಕ್ತಿ ಮಾವನಾ? ಗುರುತೇ ಇಲ್ಲದ ಮನುಷ್ಯನನ್ನು ನಾನ್ಯಾಕೆ ಹಾಗೆ ಫಾಲೋ ಮಾಡಿ ಹೋದೆ? ಬಹುಶಃ ಮಾವನ ಚಹರೆಯ ಗುರುತು ಹತ್ತಿದ್ದಕ್ಕಾ? ಈಗಲೂ ಅವರೇ ಅನ್ನೋದಿಕ್ಕೆ ಆಗ್ತಾ ಇಲ್ಲ. ಆದರೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಹೋಲಿಕೆ ಇದೆ. ವಯಸ್ಸಾಗಿದ್ದಕ್ಕೆ ಇರಬಹುದೇನೋ. ನನಗೆ ಎಲ್ಲೋ ನೋಡಿದ್ದೀನಿ ಅನ್ನಿಸಿತು ಬಿಟ್ರೆ ಮಾವ ಅಂತ ಅನ್ನಿಸ್ಲೇ ಇಲ್ವಲ್ಲ. ಮಾವ ಇನ್ನೂ ಬದುಕಿದ್ದಾರಾ? ಒಂದೂ ಅರ್ಥವಾಗ್ತಾ ಇಲ್ವಲ್ಲ. ಅತ್ತೆಯನ್ನ ಕೇಳಬೇಕು ಅಂತ ತಲೆ ಹಿಡಿದು ಕುಳಿತು ಬಿಟ್ಟಳು. ಪುಟ್ಟ, ನಾನು ಹೇಳಿದ ಕೆಲಸ ಮಾಡಿದ್ಯಾ ಎಂದಾಗ ಎಚ್ಚೆತ್ತು ಅವರು ಹೇಳಿದ್ದಷ್ಟನ್ನು ಮಾಡಿ ಅತ್ತೆ ಒಳಗೆ ಬನ್ನಿ ಎಂದು ಅವರನ್ನು ಕೋಣೆ ಒಳಗೆ ಕೈ ಹಿಡಿದು ಎಳೆದುಕೊಂಡು ಬಂದು ನಿನ್ನೆ ಮಾವನನ್ನು ನೋಡಿದೆ ಅತ್ತೆ ಅಂದಾಗ. ಅವಳ ಹಠಾತ್ ಪ್ರಶ್ನೆಗೆ ಅರುಂಧತಿ ವಿಚಲಿತಳಾದರೂ ಗಂಡನ ನೆನಪಾಗಿದ್ದೇ ಅವರ ಕಣ್ಣು ತುಂಬಿತ್ತು. ಸಾಧ್ಯವೇ ಇಲ್ಲ ಅಂದರು. ನಿನ್ನೆ ನೋಡಿದೆ ಅತ್ತೆ ಅಂದಾಗ ಕಪಾಟಿನಲ್ಲಿದ್ದ ಫೈಲು ತೆಗೆದು ರೈಲು ದುರಂತ ಆದಾಗ ಅವರ ಬಾಡಿನ ನನ್ನ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ರು. ಮತ್ತೆ ಇದು ಅವರ ಡೆತ್ ಸರ್ಟಿಫಿಕೇಟ್ ನೋಡು ಅಂತ ಕಣ್ಣೀರು ಒರೆಸಿಕೊಂಡು ಅವಳ ಮುಂದೆ ಹಿಡಿದಾಗ ಅದನ್ನ ಸರಿಯಾಗಿ ನೋಡಿ. ರಾಧಾ, ಹೌದು, ಡಾಕ್ಯುಮೆಂಟ್ಸ್ ಏನೋ ಕರೆಕ್ಟಾಗೇ ಇದೆ. ಹಾಗಾದ್ರೆ ನಿನ್ನೆ ನಾನು ನೋಡಿದ ಆ ವ್ಯಕ್ತಿ? ಯಾರನ್ನ ನೋಡಿದೆಯೋ? ಒಬ್ಬರ ಹಾಗೆ ಪ್ರಪಂಚದಲ್ಲಿ ಏಳು ಜನ ಇರ್ತಾರಂತೆ. ನನಗೂ ಒಮ್ಮೊಮ್ಮೆ ಅವರು ನನ್ನ ಮಗ ಬದುಕಿದ್ದಾನೇನೋ ಅನ್ನಿಸುತ್ತೆ. ಆದ್ರೆ ಅದೆಲ್ಲ ಭ್ರಮೆ. ಸ್ಮಶಾನದಲ್ಲಿ ಅವರ ಚಿತೆಗೆ ಬೆಂಕಿ ಹತ್ತಿ ಉರಿದಿದ್ದು ನೋಡಿದ್ದೀನಲ್ಲ ನನ್ನ ಕಣ್ಣಾರೆ ಎಂದಾಗ ರಾಧಾಗೂ ಇರಬಹುದೆನಿಸಿತು. ನಿಶ್ಚಿತಾರ್ಥದ ಮನೆ. ಇಂಥದನ್ನೆಲ್ಲ ಹೇಳಿ ಮನಸ್ಸಿಗೆ ನೋವು ಮಾಡುವುದು ಸರಿಯಿಲ್ಲವೆಂದು ಅಲ್ಲಿಗೆ ಆ ವಿಷಯವನ್ನು ಬಿಟ್ಟುಬಿಟ್ಟಳು. ಅವಳು ಆ ವ್ಯಕ್ತಿಯನ್ನು ಮೊದಲು ನೋಡಿದ್ದುದು ನಿಜ. ಆದರೆ ಎಲ್ಲಿ? ಆ ವ್ಯಕ್ತಿ ಯಾರು? ಅದನ್ನು ಉತ್ತರಿಸಲು ಸಮಯ ತನ್ನ ಪಾಲಿಗೆ ಕಾಯುತ್ತಿತ್ತು. ಅಮೈರಾ ರಮಣ್ಣನ್ನು ರಾಧಾಯಿಂದ ಹೇಗೆ ದೂರ ಮಾಡಬೇಕೆಂದು ಯೋಚಿಸುತ್ತಿದ್ದಳು. ಯಾರಿಗೋ ಸುಪಾರಿ ಕೊಟ್ಟೋ ರಾಧಾಳನ್ನು ತನ್ನ ದಾರಿಯಿಂದ ಪಕ್ಕಕ್ಕೆ ಸರಿಸುವುದು ಅವಳಿಗೆ ಕಷ್ಟದ ಕೆಲಸವಲ್ಲ. ಆದರೆ ಅವಳಿಗೆ ರಮಣ್ನ ಮೇಲಿದ್ದ ಹುಚ್ಚು ಪ್ರೇಮ, ಅವನು ರಾಧಾಯಿಂದ ದೂರವಾಗಿ ಅದನ್ನವಳು ತಡೆಯಲಾಗದೆ ಎದೆ ಹೊಡೆದು ಸಾಯಬೇಕೆಂಬುವ ಬಲವಾದ ಇಚ್ಛೆಯೇ ರಾಧಾಳ ಜೀವ ಕಾಪಾಡಿದ್ದು. ಅಷ್ಟೇ ಅಲ್ಲದೆ ಕೂದಲಿನಿಂದ ಬೆಣ್ಣೆ ತೆಗೆಯುವ ಚಾತುರ್ಯ ತೋರಬೇಕಿತ್ತು ಅವಳಿಲ್ಲಿ. ಅಮೈರಾಳಿಂದ ರಾಧಾಗೆ ಏನಾದರೂ ಆದಲ್ಲಿ ರಮಣ್ ಮನುಷ್ಯನಾಗಿ ಉಳಿಯುತ್ತಿರಲಿಲ್ಲ. ಅಲ್ಲಿಗೆ ಅವಳ ಪ್ಲಾನ್ ಎಲ್ಲವೂ ಫ್ಲಾಪ್ ಆದ ಲೆಕ್ಕವೇ. ಅವಳೀಗ ಅವರಿಬ್ಬರ ನಡುವಿನ ಬಾಂಧವ್ಯ ಹಾಳು ಮಾಡಬೇಕಿತ್ತು. ಅದನ್ನೆಲ್ಲ ಯೋಚಿಸಿ ತಲೆ ಕೆಟ್ಟು ಒಂದಷ್ಟು ದಿನ ಆರಾಮಾಗಿರಲು ರೀಮಾಳೊಂದಿಗೆ ಕೋಲ್ಕತ್ತಾಗೆ ತೆರಳಿದ್ದಳು. ಏರ್ಪೋರ್ಟ್ನಲ್ಲಿ ಕಬೀರನನ್ನು ಕಂಡಿದ್ದೇ ಕಬೀರ್ ಭಯ್ಯಾ ಎಂದು ಖುಷಿಯಿಂದ ತಬ್ಬಿಕೊಂಡಳು. ಕಬೀರ್ ಅಮೈರಾಗಿಂತ ಕೆಲವೇ ವರ್ಷ ಹಿರಿಯ. ತನ್ನ ಪುಟ್ಟ ತಂಗಿಯ ಹಾಗೆ ಜೋಪಾನ ಮಾಡಿಕೊಳ್ಳುತ್ತಿದ್ದ. ತಂದೆ ತಾಯಿ ಹೇಳಿದ ಮಾತು ಕೇಳುತ್ತಿದ್ದಳೋ ಇಲ್ಲವೋ ಅವಳ ಕಬೀರ್ ಭಯ್ಯ ಹೇಳಿದನೆಂದರೆ ಮುಗಿಯಿತು. ಅಷ್ಟು ಆತ್ಮೀಯತೆ ಅವರಿಬ್ಬರ ನಡುವೆ. ರೀಮಾ ಅವಳನ್ನು ರಮಣನ ಹುಚ್ಚಿನಿಂದ ದೂರ ಸರಿಸಲು ಕಬೀರನ ಸಹಾಯ ಬಯ ಬಯಸಿದ್ದಳು. ವಿಷಯ ತಿಳಿದ ಅವನು ಅಧಿಪತಿ ತಲುಪಿದ್ದೇ ಅವಳನ್ನು ಕೂರಿಸಿಕೊಂಡು ನಯವಾಗಿ ಬುದ್ಧಿವಾದ ಹೇಳಿದ. ಒಂದಷ್ಟು ಲೈಟುಗಳು, ಮೇಜಿನ ಮೇಲಿದ್ದ ಹೂಕುಂಡಗಳು, ಕಾಫಿ ಕಪ್ ಪುಡಿಪುಡಿಯಾದವೇ ಹೊರತು ಮತ್ಯಾವ ಪ್ರಯೋಜನವೂ ಆಗಲಿಲ್ಲ. ಭಯ್ಯ, ನಾನು ನೀನು ಹೇಳಿದ್ದನ್ನೆಲ್ಲ ಕೇಳುತ್ತೇನೆ. ಆದರೆ ಈ ವಿಷಯದಲ್ಲಿ ನಾನು ತೀರ್ಮಾನ ಮಾಡಿಯಾಗಿದೆ. ಅದೂ ಅಲ್ಲದೆ ನಾನೇನು ಅವನ ಮೇಲೆ ದ್ವೇಷ ಸಾಧಿಸೋಕಲ್ಲ ಇಷ್ಟು ಕಷ್ಟಪಡ್ತಿರೋದು. I really love him ಎಂದು ಕಣ್ಣೀರು ಮಿಡಿದಳು. ಆಗ ಪ್ರತಿಜ್ಞೆ ಮಾಡಿದ ಕಬೀರ, ಸರಿ, ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಕೆಳಗೆ ಬೀಳಬಾರದು. ಅವನು ನಿನಗೆ ಬೇಕು, ಹೌದೋ ಅಲ್ವೋ? ಸಿಗುತ್ತಾನೆ.
ಸಿಗುವಂತೆ ಮಾಡುವುದು ನನ್ನ ಜವಾಬ್ದಾರಿ ಎಂದ. ರೀಮಾ ತಲೆ ಚಚ್ಚಿಕೊಂಡಳು. ಒಂದು ಮಾಡಲು ಹೋಗಿ ಇನ್ನೊಂದಾಯ್ತಲ್ಲ. ಇವನು ಇನ್ನೊಬ್ಬರನ್ನ ಸರ್ವನಾಶ ಮಾಡಿಯಾದರೂ ಅಮೈರಾಳನ್ನು ಖುಷಿಪಡಿಸುತ್ತಾನೆ. ಉಗುರಿನ ಉಗುರಿನಲ್ಲಿ ಹೋಗುವುದಕ್ಕೆ ಕೊಡಲಿ ತೆಗೆದುಕೊಂಡ ಹಾಗಾಯಿತು. ಅವಳಿಗೆ ಮೈಯೆಲ್ಲ ಬೆವರೊಡೆಯಿತು. ಹೀಗೆ ಅಮೈರಾ ಒಮ್ಮೆ ದಾರಿಯಲ್ಲಿ ಕಂಡು ಇಷ್ಟಪಟ್ಟ ನಾಯಿ ಮರಿಯನ್ನು ಅದರ ಒಡೆಯ ಕೊಡುವುದಿಲ್ಲವೆಂದಾಗ ಅಮೈರಾ ನಿರಾಸೆಯಾಗಬಾರದೆಂಬ ಒಂದೇ ಕಾರಣಕ್ಕೆ ಕಬೀರ್ ನಾಯಿಯ ಒಡೆಯನನ್ನು ಆಸ್ಪತ್ರೆ ಸೇರುವ ಹಾಗೆ ಥಳಿಸಿ ಮರಿಯನ್ನು ಎತ್ತಿಕೊಂಡು ಬಂದಿದ್ದ. ಕಬೀರ್ ಆ ವ್ಯಕ್ತಿಯ ಪ್ರಾಣ ತೆಗೆಯಲು ಹಿಂಜರಿಯುತ್ತಿರಲಿಲ್ಲವೋ ಏನೋ. ಆದರೆ ಆ ಮನುಷ್ಯ ನಾಯಿ ಮರಿಯನ್ನು ಕೊಡಲೊಪ್ಪಿಕೊಂಡು ಬದುಕಿದ ಅಷ್ಟೆ. ಆದರೀಗ ಅವಳು ಕೇಳುತ್ತಿರುವುದು ನಾಯಿ ಮರಿಯನ್ನಲ್ಲವಲ್ಲ, ಮದುವೆಯಾಗಿ ಹೆಂಡತಿಯೊಂದಿಗೆ ಆರಾಮಾಗಿ ಜೀವನ ನಡೆಸುತ್ತಿರುವ ಮನುಷ್ಯನನ್ನು. ರಾಹುಕಾಲವೆಲ್ಲ ಕಳೆದು ನಂದನವನದ ಸಮಸ್ತರು ಎರಡು ಕಾರು ಮತ್ತೊಂದು ಸಾಮಾನೆಲ್ಲ ತುಂಬಿಕೊಂಡು ಟ್ರಕ್ ಮಾಡಿಕೊಂಡು ಹೊರಟರು. ರಮಣ್ ಕಾರು ಹತ್ತಿ ಡ್ರೈವರ್ ಸೀಟ್ನಲ್ಲಿ ಕುಳಿತ. ಪಕ್ಕದಲ್ಲಿ ಸುಹಾಸ್, ಹಿಂದೆ ಅರುಂಧತಿ, ರಾಧಾ, ಸುಹಾಸಿನಿ. ಉಳಿದ ಕೆಲವರು ಮತ್ತೊಂದು ಕಾರ್ ಟ್ರಕ್ನಲ್ಲಿ ತುಂಬಿಕೊಂಡರು. ಹಿಂದಿನ ಸೀಟಿನಲ್ಲಿ ಕುಳಿತ ಚೆಲುವೆ ಸರಿಯಾಗಿ ಕಾಣುವಂತೆ ಕನ್ನಡಿ ಅಡ್ಜಸ್ಟ್ ಮಾಡಿಕೊಂಡ. ಗಾಳಿಗೆ ಹಾರುತ್ತಿದ್ದ ಕೂದಲು ಸರಿಪಡಿಸಿಕೊಳ್ಳುತ್ತಾ ಯಾವುದೋ ಹಾಡು ಗುನುಗುತ್ತಾ ಅಕಸ್ಮಾತ್ತಾಗಿ ಕನ್ನಡಿ ನೋಡಿದವಳ ಕಂಗಳು ಅವಳತ್ತ ಆಗಾಗ ನೋಟ ಹರಿಸುತ್ತಿದ್ದವನ ಕಂಗಳು ಒಂದಾಗಿ ತಮ್ಮ ತಮ್ಮತ್ತಲೇ ನಕ್ಕವು. ತಟ್ಟನೆ ಅವನ ಸೀಟು ಹಿಂಬದಿಯಿಂದ ತಟ್ಟಿ ನಿಲ್ಸಿ ನಿಲ್ಸಿ ಅಂದಾಗ ಬ್ರೇಕು ಹಾಕಿ ನಿಲ್ಲಿಸಿದ. ಏನಾಯ್ತು ಎಂದ. ಇಳೀರಿ ಕೆಳಗೆ ಅಂದಾಗ. ಇಷ್ಟೊತ್ತು ಸರಿಯಾಗಿ ಇದ್ದಳಲ್ಲಪ್ಪ, ಇದ್ಯಾವ ದೆವ್ವ ಮೆಟ್ಕೊಂತು ಅಂದುಕೊಳ್ಳುತ್ತಲೇ ಕಾರಿನಿಂದ ಇಳಿದ. ಅವಳು ಇಳಿದಳು. ಕೊಡಿ ಕೀ, ಒಂದೇ ಸಮನೆ ಹಿಂದೆ ಕೂತು ಕೂತು ಬೋರ್, ನಾನು ಡ್ರೈವ್ ಮಾಡ್ತೀನಿ ಅಂದ್ಲು. ಸುಹಾಸಿನಿ ಸುಹಾಸ್ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ರಮಣ್ ರಾಧಾ ಕೈಗೆ ಕೀ ಇಟ್ಟಿದ್ದೇ ಸುಹಾಸ್ ಸೀಟ್ ಬೆಲ್ಟ್ ತೆಗೆದು ನಾನು ಇನ್ನೊಂದು ಕಾರಿನಲ್ಲಿ ಬರ್ತೀನಿ ಎಂದು ನಿಧಾನಕ್ಕೆ ಜಾರಿಕೊಳ್ಳಲು ಪ್ರಯತ್ನಿಸಿದವನನ್ನು ಕೈ ಹಿಡಿದು ಕೂರಿಸಿದಳು. ಅವನು ಸೀಟ್ ಬೆಲ್ಟ್ ಬಿಗಿಗೊಳಿಸಿ. ನಾಳೆ ನನ್ನ ಎಂಗೇಜ್ಮೆಂಟ್, ಅನುಪ್ರಿಯ ಊರಿಗೆ ಜೀವಂತವಾಗಿ ಸೇರಿಸಿಬಿಡು ಮಾರಮ್ಮ ಎಂದು ಕಾಣದ ದೇವರಿಗೆ ಕೈಮುಗಿದು ಕುಳಿತ. ಅರುಂಧತಿ ಸುಹಾಸಿನಿ ಇಬ್ಬರೂ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡು ಬಿಟ್ಟರು. ಬದುಕಿದ್ದರೆ ಆ ಊರಿಗೆ ಹೋಗಿ ಕಣ್ಣು ಬಿಟ್ಟರಾಯ್ತು, ಇಲ್ಲದೇ ಇದ್ರೆ ಸೀದಾ ಸ್ವರ್ಗದಲ್ಲಿ ಕಣ್ಣು ತೆರೆಯೋದು ಇದ್ದಿದ್ದೇ ಅನ್ನಿಸಿರಬೇಕು. ಅವರಿಗ್ಯಾರಿಗೂ ಅವಳನ್ನು ಡ್ರೈವ್ ಮಾಡಬೇಡ ಅನ್ನುವಷ್ಟು ಧೈರ್ಯ ಸಾಲಲಿಲ್ಲ. ರಮಣ್ ಹಿಂದೆ ಕುಳಿತ.
ಮೊದಮೊದಲು ಬೆಣ್ಣೆಯ ಮೇಲೆ ಜಾರಿದಷ್ಟು ನಯವಾಗಿ ಓಡಿಸಿದಳು. ನಂತರ ರೇಸಿಗೆ ಬಿದ್ದವರ ಹಾಗೆ ಎಕ್ಸಲೇಟರ್ ತುಳಿದಳು. ರ್ಯಾಷ್ ಡ್ರೈವಿಂಗಲ್ಲ, ಬರೀ ಸ್ಪೀಡಷ್ಟೆ. ಅವಳು ಸ್ಟೈರಿಂಗ್ ಹಿಡಿಯುವ ರೀತಿಯಲ್ಲೇ ಹೇಳಬಹುದಿತ್ತು ಅದೆಂಥ ನೈಪುಣ್ಯತೆ ಕಾರು ಓಡಿಸುವುದರಲ್ಲಿ ಅವಳಿಗಿತ್ತು ಎಂಬುದನ್ನು. ಒಂದು ಕೈ ಸ್ಟೇರಿಂಗ್ ಮೇಲಿದ್ದರೆ ಇನ್ನೊಂದು ಗೇರ್ ಲಿವರ್ ಹಿಡಿದಿತ್ತು. ಎಲ್ಲಿಯೂ ಲಯತಪ್ಪದ ನಿಯಂತ್ರಣ ಕಳೆದುಕೊಳ್ಳದೆ ಜೋರಾಗಿ ಬ್ರೇಕ್ ತುಳಿಯದಂಥ ನುರಿತ ಕಲೆ. ಲಕ್ಷ್ಮೀನರಸಿಂಹಯ್ಯ ಇದ್ದರೆ ಅವಳಿಗಿಷ್ಟ ಬಂದಷ್ಟು ಜೋರಾಗಿ ಓಡಿಸಲು ಸಾಧ್ಯವಿರಲಿಲ್ಲ. ಹಾಗಾಗಿ ಸಿಕ್ಕ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿಕೊಂಡಳು. ರಮಣ್ ಬೇರೆ ಕಾರಿನಲ್ಲಿ ಹೋಗಬೇಕಿತ್ತು ಎಂದು ಎಷ್ಟೋ ಬಾರಿ ಅಂದುಕೊಂಡ. ಆದರೂ ಕೊನೆಗೂ ತಲುಪಿದರು. ಹೆಣ್ಣು ನೋಡಲು ಹೋದಾಗ ಮನೆ ನೋಡಿದ್ದರಿಂದ ಅವರಿಗೆ ಅದರಲ್ಲೇನೂ ಸಮಸ್ಯೆಯಾಗಲಿಲ್ಲ. ಪ್ರದ್ಯುಮ್ನ, ಅನುಪ್ರಿಯ ತಂದೆ ಬಾಗಿಲಲ್ಲೇ ನಿಂತು ಗಂಡಿನ ಕಡೆಯವರಿಗೆ ಸ್ವಾಗತ ಕೋರಿದರು. ತಿಂಡಿ ತೀರ್ಥದ ವ್ಯವಸ್ಥೆಯೆಲ್ಲ ಆದ ಮೇಲೆ ಇವರಿಗೆಂದೇ ತೆರವು ಮಾಡಿಟ್ಟಿದ್ದ ಮನೆಗೆ ಹೋದರೆಲ್ಲರೂ. ಮತ್ತೆ ಎಲ್ಲರೂ ತಯಾರಿಯಲ್ಲಿ ತೊಡಗಿಸಿಕೊಂಡರು. ರಮಣನಿಗೆ ಅಲ್ಲಿ ತಲೆನೋವಾಗಿ ಪರಿಣಮಿಸಿದ್ದು ಮಯೂರಿ. ಭಾವಾ ಭಾವಾ ಎಂದು ಅವನು ಹೋದಲ್ಲಿಗೆ ಬಂದುಬಿಡುತ್ತಿದ್ದಳು. ಬಿಳಿಗೆ ಹಸಿರು ತೋರಣದಿಂದ ಅಲಂಕೃತಗೊಂಡು ಮದುವಣಗಿತ್ತಿಯ ಹಾಗೆ ಕಂಗೊಳಿಸುತ್ತ ನಿಂತ ಮನೆ, ಎದುರಿಗೆ ದೊಡ್ಡ ರಂಗೋಲಿ, ಗಡಿಬಿಡಿಯಿಂದ ಓಡಾಡುವ ಮನೆಮಂದಿ. ನೆಂಟರಿಷ್ಟರ ಆಗಮನವಿನ್ನೂ ಪ್ರಾರಂಭವಾಗಿರಲಿಲ್ಲ. ರಮಣ್ ಸಮೇತ ನಂದನವನದ ಸುಮಾರು ಜನ ರೆಡಿಯಾಗಿಬಿಟ್ಟಿದ್ದರು. ಕೆಂಪು ಬಣ್ಣದ ರೇಷ್ಮೆ ಸೀರೆಯುಟ್ಟು ಕೂದಲು ಹಿಂದೆ ಕ್ಲಿಪ್ ಹಾಕಿ ಇಳಿಬಿಟ್ಟು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಾ ಜುಮುಕಿ ಕಿವಿಗೆ ಹಾಕಿಕೊಳ್ಳುತ್ತಿದ್ದ ರಾಧಾಳ ಹಿಂದೆ ನಿಂತ ರಮಣ್. ಸೀರೆಯಲ್ಲಿ ಹೆಣ್ಣು ಇದಕ್ಕಿಂತ ಚೆಂದ ಕಾಣಲು ಸಾಧ್ಯವೇ ಇಲ್ಲವೇನೋ ಎನ್ನುವಷ್ಟು ಸೀರೆಯ ಬಣ್ಣದೊಳಗೆ ಕರಗಿ ಹೋಗಿದ್ದಳು ಹುಡುಗಿ. ಏನು ಎಂಬಂತೆ ಕನ್ನಡಿಯಲ್ಲೇ ನೋಡುತ್ತಾ ಕಣ್ಣಿನಲ್ಲೇ ಸನ್ನೆ ಮಾಡಿ ಕೇಳಿದಳು. ಏನಿಲ್ಲವೆಂಬಂತೆ ತಲೆ ಅಲ್ಲಾಡಿಸಿದರೂ ಅವನ ಕೈಯಲ್ಲಿದ್ದ ಗುಲಾಬಿ ಹೂವು ಅವಳ ಮುಡಿ ಸೇರಿತ್ತು. ಈಗ ಸುಮಾರಾಗಿ ಕಾಣ್ತಾ ಇದ್ದೀಯ ಎಂದ ತುಂಬು ಒಲವನ್ನ ಎದೆಯಲ್ಲಿಯೇ ಬಚ್ಚಿಟ್ಟುಕೊಂಡು. ಆದ್ರೂ ಮ್ಯಾಚಿಂಗ್ ಸರಿಯಾಗಿಲ್ಲ. ನಿನ್ನ ಸೀರೆ ಕೆಂಪು, ಹೂವು ಸಹ ಕೆಂಪು, ಜುಮಕಿಯ ಹರಳುಗಳು ಸಹ ಕೆಂಪು. ಆದ್ರೆ ಗಲ್ಲ ಮಾತ್ರ ಕೆಂಪಾಗಿಲ್ಲ. ಅದು ಮ್ಯಾಚ್ ಆಗ್ಬಿಟ್ರೆ ನನ್ನ ಉಸಿರೇ ನಿಂತು ಹೋಗುತ್ತೆ. ಅಷ್ಟು ಚೆನ್ನಾಗಿ ಕಾಣ್ತೀಯ ಎಂದವ ಮಡದಿಗೆ ಅದನ್ನರ್ಥ ಮಾಡಿಕೊಳ್ಳುವಷ್ಟು ಸಮಯ ಕೊಡದೆ ಅವಳ ಗಲ್ಲ ಕೆಂಪು ಮಾಡಿಯೇ ಅಲ್ಲಿಂದ ಹೊರಬಂದಿದ್ದು. ಪ್ರದ್ಯುಮ್ನ ಪಕ್ಕ ನಿಂತ ಮಯೂರಿ ರಮಣ್ಣನ್ನು ನೋಡಿಕೊಂಡು ಹೊಗಳುತ್ತಿದ್ದಳು. ಪಂಚೆ ಉಟ್ಕೊಂಡು ಶಲ್ಯ ಹೆಗಲ ಮೇಲೆ ಹಾಕಿ ಒಳ್ಳೆ ರಾಜಕುಮಾರನ ಹಾಗೆ ಓಡಾಡ್ತಿದ್ದಾರೆ. ಅವರ ಲುಕ್ಕು, ಕದರು, ಧೀಮಂತ ನಡಿಗೇನ ಯಾರಾದರೂ ಸಿನಿಮಾ ಡೈರೆಕ್ಟರ್ ನೋಡಿದ್ರೆ ಈಗಲೇ ಎತ್ತಾಕೊಂಡು ಹೋಗಿ ಹೀರೋ ಮಾಡ್ತಾ ಇದ್ರು ಅಲ್ವಾ ಎಂದು ತಿರುಗಿದವಳ ಎದೆ ಧಸಕ್ಕೆಂತು.
ಪ್ರದ್ಯುಮ್ನ ಇವಳ ಕಾಟ ತಾಳಲಾರದೆ ಆಗಲೇ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಅಲ್ಲಿ ನಿಂತದ್ದು ರಾಧಾ. ಅವಳು ಆಗಾಗ ತಪ್ಪುತ್ತಿದ್ದ ಎದೆಬಡಿತ ಸ್ಥಿಮಿತಕ್ಕೆ ತಂದುಕೊಳ್ಳುತ್ತಾ ರಮಣ್ಣನ್ನೇ ಕಣ್ಮಿಟುಕಿಸದೆ ನೋಡುತ್ತಿದ್ದಳು. ಅಯ್ಯೋ ಅಕ್ಕ ನೀವಾ? ನಾನು ಮುನ್ನ ಅಂದ್ಕೊಂಡೆ ಅಂದಾಗ ಬನ್ನಿ ಇಲ್ಲಿ ಸ್ವಲ್ಪ ಮಾತಾಡಬೇಕು ಅಂತ ಪಕ್ಕಕ್ಕೆ ಕರೆದುಕೊಂಡು ಹೋದಳು. ಮುನ್ನಾನ ಮೀಸೆ ಬಿಟ್ಟು ಖಡಕ್ ಲುಕ್ ಕೊಡೋ ಪೊಲೀಸ್ ಆಫೀಸರ್ನ ನಾಯಿ ಮರಿ ಕರೆದ ಹಾಗೆ ಕರೀತಾಳಲ್ಲಪ್ಪ ಅನ್ನುತ್ತಾ ಜೋರು ನಗು ರಾಧಾಗೆ ಬಂತು. ಅಕ್ಕ ತಪ್ಪು ತಿಳಿದುಕೊಳ್ಬೇಡಿ, ನನಗೇನು ಭಾವನ ಮೇಲೆ ಇಂಟ್ರೆಸ್ಟ್ ಇಲ್ಲ, ತುಂಬ ಗೌರವಿದೆ ಗೌರವವಿದೆ. ಆ ಪ್ರದ್ಯುಮ್ನ ಅಂದರೆ ನನಗೆ ಇಷ್ಟ, ಆದರೆ ಅವನು ನನ್ನ ಕಾರ್ಟೂನ್ ಥರ ನೋಡ್ತಾನೆ, ಅದಕ್ಕೆ ಅವನಿಗೆ ಹುರಿಲಿ ಅಂತ ಹಾಗೆ ಹೇಳ್ದೆ ಅಷ್ಟೇ. ನಿಮ್ಮಿಬ್ಬರದು ಜೋಡಿ ಸೂಪರ್ ಅಂದ್ಲು. ಈ ವಿಷಯ ರಮಣನಿಗೆ ತಿಳಿದಾಗ ಅದೇ ಅಂದ್ಕೊಂಡೆ, ಉಳಿದ ಹೊತ್ತಲ್ಲಿ ಹೆಣ್ಣು ಅಂದರೆ ಹೀಗಿರಬೇಕು ಎನ್ನಿಸುವಂಥ ಹುಡುಗಿ ಪ್ರದ್ಯುಮ್ನ ಇದ್ದಾಗ ಯಾಕೆ ಐಲ್ ಥರ ಹಾಡ್ತಾಳೆ ಅಂತ ಅನ್ನುತ್ತಾ ನಿರಾಳನಾದ ಅವನು. ತಾನು ತಂದುಕೊಟ್ಟ ಶರ್ಟು ಪ್ಯಾಂಟು ಹಾಕಿಕೊಳ್ಳದೆ ಪಂಚೆ ಉಟ್ಟು ಓಡಾಡುತ್ತಿದ್ದ ರಮಣನ ಮೇಲೆ ಕೊಂಚ ಅಸಮಾಧಾನ ಉಂಟಾದರೂ ಅಳಿಯನಾದವನು ಹೀಗಿರುವುದೇ ಸರಿ ಎಂದು ಸಮಾಧಾನ ಪಟ್ಟುಕೊಂಡಳು. ಆದರವನು ಶಾಸ್ತ್ರ ಎಲ್ಲ ಮುಗಿಯುತ್ತಿದ್ದ ಹಾಗೆ ಪಂಚೆಯ ಮೇಲೆ ಶರ್ಬತ್ ಬಿತ್ತು. ಬೇರೆ ಬಟ್ಟೆ ಇಲ್ಲವೆಂದು ಅವಳು ತಂದುಕೊಟ್ಟ ಬಟ್ಟೆ ಹಾಕಿಕೊಂಡು ಮೆಟ್ಟಿಲು ಇಳಿದಾಗ ತನಗೆ ಬೇಜಾರಾಗಬಾರದೆಂದು ಶರಬತ್ತು ಬಿದ್ದ ನೆಪ ಹೂಡಿದ್ದು ಅರಿವಾಗಿ ಅವಳಿಗೆ ಕಣ್ಣು ಮಂಜಾದವು. ನನ್ನ ಸಣ್ಣ ಸಣ್ಣ ಖುಷಿಯನ್ನು ಅರಿತುಕೊಂಡು ಸ್ಪಂದಿಸುತ್ತಾರಲ್ಲ, ಇವರಿಗೆ ನನ್ನ ಮೇಲೆ ಅದೆಂಥ ಪ್ರೇಮ ಅನ್ನುತ್ತಾ ಅವಳ ಕೈ ಮೂಗು ಅಪ್ಪಿಕೊಂಡು ಕುಳಿತಿದ್ದ ನಕ್ಷತ್ರದ ಮೂಗುತಿಯನ್ನು ಸವರಿತ್ತು. ರಾಧಾಗೆ ಪತಿಯ ಮೇಲಿನ ಪ್ರೀತಿ ಮತ್ತೊಂದು ಇಡಿಯಷ್ಟು ಹೆಚ್ಚಾಯಿತು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.